ಸುಬ್ರಹ್ಮಣ್ಯ ಕಸ್ತೂರಿ ರಂಗನ್ ವಿರೋಧಿಸಿ ನವೆಂಬರ್ ಹದಿನೈದರ ಶುಕ್ರವಾರ ಗುಂಡ್ಯದಲ್ಲಿ ನಡೆದ ಪ್ರತಿಭಟನಾ ಸಭೆ ಬಳಿಕ ಮಂಗಳೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯನ್ನು ಗುಂಡ್ಯದಲ್ಲಿ ಅನುಮತಿ ಇಲ್ಲದೆ ರಸ್ತೆ ನಡೆಸಿದ ಆರೋಪದಲ್ಲಿ ಸುಳ್ಯ ಶಾಸಕಿ ಭಾಗೀರಥಿ ಮುರುಳ್ಯ, ಬೈಂದೂರು ಶಾಸಕ ಗುರುರಾಜ್ ಗಂಟಿಹೊಳಿ, ಮಲೆನಾಡು ಜನಹಿತ ರಕ್ಷಣಾ ವೇದಿಕೆ ಸಂಚಾಲಕ ಕಿಶೋರ್ ಶಿರಾಡಿ ಸಹಿತ ಹದಿನೈದು ಮಂದಿಯ ವಿರುದ್ಧ ಉಪ್ಪಿನಂಗಡಿ ಪೊಲೀಸ್ ಠಾಣೆಯಲ್ಲಿ ಕೇಸು ದಾಖಲಾಗಿದೆ ಎಂದು ವರದಿಯಾಗಿದೆ. ಶುಕ್ರವಾರ ಕಡಬ ತಾಲೂಕಿನ ಸಿರಿಬಾಗಿಲು ಗ್ರಾಮದ ಲಕ್ಷ್ಮೀ ವೆಂಕಟೇಶ್ ದೇವಸ್ಥಾನದ ಮಾಡ ಮೈದಾನದಲ್ಲಿ ಮಲೆನಾಡು ಜನ ಜನರಹಿತ ರಕ್ಷಣಾ ವೇದಿಕೆ ವತಿಯಿಂದ ವೇದಿಕೆ ಸಂಚಾಲಕ ಕಿಶೋರ್ ಶಿರಾಡಿ ಅವರ ನೇತೃತ್ವದಲ್ಲಿ ಪ್ರತಿಭಟನಾ ಸಭೆ ನಡೆದಿದ್ದು, ಪ್ರತಿಭಟನಾ ಸಭೆಯಲ್ಲಿದ್ದವರು ಸುಳ್ಯ ವಿಧಾನಸಭಾ ಕ್ಷೇತ್ರದ ಶಾಸಕಿ ಭಾಗೀರಥಿ ಮುರುಳ್ಯ ಅವರ ನೇತೃತ್ವದಲ್ಲಿ ಪ್ರತಿಭಟನಾ ಸಭೆಯ ಸ್ಥಳದಿಂದ ಸುಮಾರು ಒಂದು ಕಿಲೋಮೀಟರ್ ದೂರದ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ಕಡಬ ತಾಲೂಕು ಶಿರಾಡಿ ಗ್ರಾಮದ ಗುಂಡ್ಯಪೇಟೆಗೆ ಬಂದು ಮಧ್ಯಾಹ್ನ ಎರಡು ಮೂವತ್ತು ಗಂಟೆಗೆ ರಸ್ತೆ ತಡೆಯನ್ನು ಪ್ರಾರಂಭಿಸಿದ್ದು, ರಸ್ತೆಯ ಮಧ್ಯದಲ್ಲಿಯೇ ಶಾಸಕರಾದ ಭಾಗೀರಥಿ ಮುರುಳ್ಯ, ಗುರುರಾಜ್ ಗಂಟಿಹೊಳೆ, ಮಲೆನಾಡು ಜನ ರಹಿತ ರಕ್ಷಣಾ ವೇದಿಕೆ ಸಂಚಾಲಕ ಕಿಶೋರ್ ಶಿರಾಡಿ, ಪ್ರತಿಭಟನಾಕಾರರಾದ ಸುಧೀರ್ ಶೆಟ್ಟಿ, ನವೀನ್ ನೆರಿಯ, ಸತೀಶ್ ಶೆಟ್ಟಿ ಬಲ್ಯ, ಉಮೇಶ್ ಸಾಯಿರಾಮ್, ವೆಂಕಟ್ ಒಳಲಂಬೆ ಮತ್ತು ಇತರರು ಅಕ್ರಮ ಕೂಟ ಸೇರಿಕೊಂಡು ಅಕ್ರಮ ರಸ್ತೆ ತಡೆ ಮಾಡಿ ಪ್ರತಿಭಟನೆಯನ್ನು ಮಾಡಿದ್ದಾರೆ.
ಇದು ನಮ್ಮ ವರದಿಯ ಬಗ್ಗೆ ಒಂದು ಪ್ರತಿಭಟನೆ ಅಲ್ಲಿ ಮಾಡಿದೆವು. ಈಗ ಅಧಿಕಾರಿಗಳು ನಮ್ಮ ಮನವಿಯನ್ನು, ರೈತರ ಮನವಿ ಸ್ವೀಕಾರ ಬಾರದಕ್ಕೋಸ್ಕರ ಆ ಡಿ ಸಿ ಮತ್ತು ಎ ಸಿ ವಿರುದ್ಧ ನಾವು ಒಂದು ಸಾಂಕೇತಿಕ ಪ್ರತಿಭಟನೆ ಮಾಡ್ತಿದ್ದೇವೆ, ರಸ್ತೆ ತಡೆ. ಅಂದ್ರೆ ಅವರಿಗೆ ಅವರು ಬರ್ಬೇಕಿತ್ತು ಇಷ್ಟೊತ್ತಿಗೆ ಹತ್ತು ಗಂಟೆಗೆ ರೈತರು ಬರ್ತಿದ್ರು, ಅವರ ಜವಾಬ್ದಾರಿ. ಅವರಿವತ್ತು ನಿಂತು ನಮಗೆಲ್ಲ ರಕ್ಷಣೆ ಅಲ್ಲ, ಇವತ್ತು ಅವರು ಬಂದು ನಮ್ಗೆ ರಕ್ಷಣೆ ಕೊಟ್ಟು ನಮ್ಮ ಮನ ನಮ್ಮ ರೈತರು ಕೂಡ ಪ್ರತಿಭಟನೆ ಹೀಗೆ ಮಾಡಿ ಸರಿಯಲ್ಲ, ನಾವು ಅದಕ್ಕೆ ಸ್ಪಂದನೆ ಕೊಡ್ತೇವೆ ಅಂತ ಅವರಿಗೆ ಮನವರಿಕೆ ಮಾಡ್ತಿದ್ರೆ ಜಾಸ್ತಿ ಸಾಂಕೇತಿಕವಾಗಿ ರಸ್ತೆ ತಡೆ ಮಾಡ್ತಿದ್ದೆ. ಏನ್ ಯಾರು ತೊಂದರೆ ಮಾಡಬೇಡಿ, ಯಾರಿಗೂ ಶಾಂತವಾಗಿರ್ಬೇಕು, ಶಾಂತವಾಗಿ ರೈತರು ಪಾಪ ಕೆಲಸ ಬಿಟ್ಟು ಬಂದರು ಇವತ್ತು ಇಡೀ ದಿನ, ಅವರಿನ ಮನೆಯಲ್ಲಿ ಇನ್ನು ಕೆಲಸ ಉಂಟು.
ಗಣೇಶ.
ರಸ್ತೆಯನ್ನು ತಡೆದು ರಾಷ್ಟ್ರೀಯ ನ್ಯೂಸ್ ಮಾಡ್ತೀವಿ, ನೆನಪಿಟ್ಟುಕೊಳ್ಳಿ ಬಂಧುಗಳೇ. ಇವತ್ತೊಂದಿಷ್ಟು ಧರ್ಮಗುರುಗಳನ್ನು ರಾಜ್ಯಕ್ಕೆ ರಾಜ ರಾಜಕೀಯ ಪ್ರತಿನಿಧಿ ಕರೆದಿದ್ದೇವೆ. ನಾಲ್ದು ಬರುವುದು ರೈತರು ಮಾತ್ರ, ನಾವು ಪರ್ಮಿಷನ್ ತಗೊಳ್ಳುವುದಿಲ್ಲ. ಯಾವುದೇ ಪೊಲೀಸ್ ಅಧಿಕಾರಿ ನಮಗೆ ಫೋನ್ ಮಾಡಬಾರ್ದು, ಈಗಲೇ ಹೇಳ್ತೇನೆ, ದಯವಿಟ್ಟು ನೆನಪಿಟ್ಟುಕೊಳ್ಳಿ. ನಾವು ಎಲ್ಲರೂ ಕೇಸ್ ಹಾಕಿಸಿಕೊಳ್ಳಲಿಕ್ಕೆ ತಯಾರಿದ್ದವರು ಇಲ್ಲಿ ಮುಂದೆ ಕೂತಿದ್ದೇವೆ. ಆದ್ದರಿಂದ ಹದಿನೈದರ ಒಳಗೆ ಜಂಟಿ ಸರ್ವೆ ಆಗಬೇಕು, ಪಶ್ಚಿಮ ಘಟ್ಟದ ಗಡಿ ಗುರುತಾಗಬೇಕು. ಇನ್ನೊಂದು ಮೇಲೆ ರಾಜಕಾರಣ ಮಾಡಬಹುದು.
ಸೇರ್ತಾರೆ.
ಮಾಡಿಸಬೇಕಾದವ್ರು ನಾವು. ಕೇರಳದಲ್ಲಿ ಕೊನೆಯಲ್ಲಿ ಏನ್ ಮಾಡಿದ ಕೇಳಿದೆ, ಒಂದು ಪೂರ ಎಂಚಿನ ಸಮಸ್ಯೆ ಏರಂಡ ಒರಿ ಸ್ಟಡಿ ಮಲ್ತ ಪಂಡ್ಲೆ ಅಂತ ಹೇಳಿಬಿಟ್ಟಿದ್ದಾರೆ. ಅದಕ್ಕೆ ಒಂದು ಕಮಿಷನ್ ಅಂತ ಫಿಕ್ಸ್ ಮಾಡಿದ್ದಾರೆ. ಉಮ್ಮನ್ ವಿ ಉಮ್ಮನ್ ಅಂತೇಳಿ ಹೇಳಿ ಒಬ್ಬರನ್ನು ಫಿಕ್ಸ್ ಮಾಡಿ ಪೂರ್ತಿ ಅಧ್ಯಯನ ಮಾಡಿ ಅಂತ ಹೇಳಿದ್ದಾರೆ. ಅವರು ಅಧ್ಯಯನ ಮಾಡಿದಾಗ ಹೋರಾಟಗಾರರನ್ನ ಜನರನ್ನ ಕೇಳಿ ಅವರೊಂದು ವಿಷಯ ಹೇಳಿದ್ದಾರೆ. ಅದೇ ಮ್ಯಾನ್.